ಒಂದು ಪಾಳು ಬಿದ್ದ ಮನೆಗೆ ಹತ್ತು ವರ್ಷಗಳ ನಂತರ ಒಬ್ಬ ಮಹಿಳೆ ಬಂದು ನನ್ನ ಮಗಳು ಎಲ್ಲಿ ಎಂದು ಜೋರಾಗಿ ಅಳತೊಡಗಿದಳು. ಆಗ ಅಲ್ಲೇ ಇದ್ದ ಒಬ್ಬ ನರ್ಸ್ ಅವಳಿಗೆ ಒಂದು ಹೊಡೆದು, ಇಷ್ಟು ದಿನ ಇಲ್ಲದ್ದು ಈಗ ಹತ್ತು ವರ್ಷಗಳ ನಂತರ ನಿನ್ನ ಮಗಳು ನಿನಗೆ ನೆನಪಾಗಿದ್ದಾಳಾ? ನಿಜವಾಗಲೂ ನಡೆದಿರುವುದು ಏನೆಂದರೆ, ಆ ಮನೆ ಒಂದು ಜನವೇ ಓಡಾಡದ ಪ್ರದೇಶದಲ್ಲಿ ಇತ್ತು. ಆ ಮನೆಯ ಹತ್ತಿರ ಯಾವುದೇ ಮನೆ ಇರಲಿಲ್ಲ. ಅದರಲ್ಲಿ ಒಬ್ಬ ಮಹಿಳೆ ವಾಸಿಸುತ್ತಿದ್ದಳು. ಆ ಮಹಿಳೆಗೆ ಈ ಲೋಕದಲ್ಲಿ ಬಂಧುಗಳೆಂದು ಯಾರೂ ಇರಲಿಲ್ಲ. ಆ ಮಹಿಳೆ ಹೊಟ್ಟೆಪಾಡಿಗಾಗಿ ಕಸ ಗುಡಿಸುವ ಕೆಲಸ ಮಾಡುತ್ತಿದ್ದಳು. ಹೀಗೆ ದಿನಗಳು ಸಾಗುತ್ತಿದ್ದವು. ಅವಳು ಪ್ರೆಗ್ನೆಂಟ್ ಆದಳು. ಅವಳಿಗೆ ಒಂದು ಸುಂದರವಾದ ಹೆಣ್ಣು ಮಗು ಜನಿಸಿತು. ಮಗುವಿಗೆ ಹತ್ತು ತಿಂಗಳು ಆಗುತ್ತಾ ಬಂತು. ಆದರೆ ಅವಳ ಹತ್ತಿರ ಈಗ ಹಣವಿರಲಿಲ್ಲ. ಆ ಮಹಿಳೆಗೆ ಆಗ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ನನಗೆ ಗೊತ್ತಿರುವುದು ಒಂದೇ ದಾರಿ ಎಂದುಕೊಂಡಳು. ಮಗು ಬೇಕೆಂದರೆ ಊಟ ಇಲ್ಲ, ಊಟ ಬೇಕೆಂದರೆ ಮಗು ಬೇಡ ಎಂದುಕೊಂಡು ಅವಳು ಒಂದು ನಿರ್ಣಯಕ್ಕೆ ಬಂದಳು. ತನ್ನ ಆ ಹತ್ತು ತಿಂಗಳ ಹಸುಗೂಸನ್ನು ನಿರ್ದಾಕ್ಷಿಣ್ಯವಾಗಿ ಆ ಮನೆಯಲ್ಲಿ ಬಿಟ್ಟು ಬೀಗ ಹಾಕಿ ಬೇರೆ ಪಟ್ಟಣಕ್ಕೆ ಹೊರಟು ಹೋದಳು. ಹತ್ತು ತಿಂಗಳ ಹಸುಗೂಸು ನಿದ್ರೆಯಿಂದ ಎದ್ದಿತು. ತನಗೆ ಹೊಟ್ಟೆ ಹಸಿವಿನಿಂದ ಅಳುತ್ತಿತ್ತು. ಹಾಗೆ ಆ ಮಗುವಿನ ಸಂಕಟ ವರ್ಣಿಸಲಾರದಷ್ಟು ಆಗಿತ್ತು. ಅದೇ ರೀತಿ ನಾಲ್ಕೈದು ಗಂಟೆ ಅಳುತ್ತಲೇ ಇತ್ತು. ಅಷ್ಟರಲ್ಲಿ ಅಜಯ್ ಎಂಬ ಒಬ್ಬ ಮನುಷ್ಯ ಆ ದಾರಿಯಲ್ಲಿ ಹೋಗುತ್ತಿದ್ದ. ತನ್ನ ಕೆಲಸದ ನಿಮಿತ್ತ ಅವನು ಆ ದಾರಿಯಲ್ಲಿ ಹೋಗುತ್ತಿದ್ದ. ಅವನಿಗೆ ಆ ಮಗು ಅಳುವ ಶಬ್ದ ಕೇಳಿಸಿತು. ಎಲ್ಲಿಂದ ಬರುತ್ತಿದೆ ಎಂದು ಹುಡುಕಿದ. ಆಗ ಅವನಿಗೆ ಆ ಬೀಗ ಹಾಕಿರುವ ಮನೆಯಿಂದ ಮಗುವಿನ ಅಳು ಕೇಳುತ್ತಿದೆ ಎಂದು ಗೊತ್ತಾಯಿತು. ಆದರೆ ಅವನಿಗೆ ಆಶ್ಚರ್ಯವಾಯಿತು. ಬೀಗ ಹಾಕಿದ ಮನೆಯಿಂದ ಮಗುವಿನ ಅಳುವ ಶಬ್ದ ಕೇಳಿಸುತ್ತಿದೆಯಲ್ಲ, ಒಳಗಡೆ ಯಾರಿದ್ದಾರೆ ಎಂದು ಕಿಟಕಿಯಿಂದ ಮನೆಯ ಒಳಗೆ ಇಣುಕಿ ನೋಡಲು ಪ್ರಯತ್ನಿಸಿದ. ಕಿಟಕಿಯಿಂದ ನೋಡಿದ ತಕ್ಷಣ ಅವನಿಗೆ ಕನ್ಫರ್ಮ್ ಆಗಿತ್ತು, ಅಳು ಈ ಮನೆಯಿಂದಲೇ ಬರುತ್ತಿದೆ ಎಂದು. ಒಳಗೆ ಮಗುವಿದೆ, ಆದರೆ ಮನೆಗೆ ಬೀಗ ಹಾಕಲಾಗಿದೆ, ಇಲ್ಲಿ ನಡೆಯುತ್ತಿರುವುದು ಏನು ಎಂದು ಕಿಟಕಿ ತೆಗೆಯಲು ಪ್ರಯತ್ನಿಸಿದ. ಆದರೆ ಅದನ್ನು ತೆಗೆಯಲು ಬರಲಿಲ್ಲ. ಆಗ ಒಂದು ಕಲ್ಲು ತೆಗೆದುಕೊಂಡು ಆ ಕಿಟಕಿಯನ್ನು ಒಡೆದು ಒಳಗೆ ನೋಡಿದ. ಅಷ್ಟೇ, ಅವನು ಶಾಕ್ ಆದನು. ಆ ಹಸುಗೂಸು ನೆಲದ ಮೇಲೆ ಬಿದ್ದು ಬಿಕ್ಕಳಿಸುತ್ತಾ ಅಳುತ್ತಿತ್ತು. ಅದನ್ನು ನೋಡಿದ ಅವನ ಹೃದಯ ಹಿಂಡಿದಂತಾಯಿತು. ತಕ್ಷಣ ಅವನು ಪೊಲೀಸರಿಗೆ ಸಮಾಚಾರ ತಿಳಿಸಿದ. ತಕ್ಷಣ ಪೊಲೀಸರು ಬಂದು ಮನೆಯ ಬೀಗ ಒಡೆದು ಆ ಹಸುಗೂಸಿಗೆ ಹಸಿವಾಗಿದೆ ಎಂದು ಹಾಲು ಕುಡಿಸಿದರು. ನಂತರ ಆ ಮಗುವನ್ನು ಗೌರ್ಮೆಂಟ್ ಆಸ್ಪತ್ರೆಗೆ ಚಿಕಿತ್ಸೆಗೆಂದು ಕಳಿಸಿದರು. ಪೊಲೀಸರು ಅಜಯ್ನನ್ನು ತುಂಬಾ ಹೊಗಳಿದರು. ನಂತರ ಆಸ್ಪತ್ರೆಯಲ್ಲಿ ಆ ಮಗುವಿಗೆ ಚಿಕಿತ್ಸೆ ಮುಂದುವರಿಸಿದರು. ಅಲ್ಲಿದ್ದ ಒಬ್ಬ ನರ್ಸ್ಗೆ ಆ ಮಗುವನ್ನು ನೋಡಿ ತುಂಬ ನೋವಾಯಿತು. ಇಷ್ಟು ಸಣ್ಣ ಮಗುವನ್ನು ಒಂಟಿಯಾಗಿ ಹೇಗೆ ಬಿಟ್ಟು ಹೋಗುವ ಮನಸ್ಸು ಬಂದಿತು ಅವರಿಗೆ. ಆ ಮಗುವನ್ನು ತನ್ನ ಸ್ವಂತ ಮಗುವಂತೆ ನೋಡಿಕೊಂಡಳು ಆ ನರ್ಸ್ ಭವ್ಯ. ಒಂದು ವಾರದೊಳಗೆ ನರ್ಸ್ ಆ ಮಗುವನ್ನು ಹಚ್ಚಿಕೊಂಡಿದ್ದರು.
ಪ್ರತಿದಿನದಂತೆ ಆ ದಿನವೂ ಕೂಡ ಭವ್ಯ ಆಸ್ಪತ್ರೆಗೆ ಹೋದರು. ಬಂದ ಕೂಡಲೇ ಆ ಮಗುವನ್ನು ನೋಡಲು ಹೋದರು. ಆದರೆ ಅಲ್ಲಿ ಮಗು ಕಾಣಲಿಲ್ಲ. ಅವರು ತುಂಬಾ ಕಂಗಾಲಾದರು. ನನ್ನ ಮಗು ಎಲ್ಲಿ, ನನ್ನ ಮಗು ಎಲ್ಲಿ ಎಂದು ಕಂಗಾಲಾಗಿ ಹುಡುಕಿದರು. ಅದನ್ನು ಕಂಡ ಇನ್ನೊಬ್ಬ ನರ್ಸ್, ಏನು ಆ ಮಗು ನಿನ್ನದಾ ಏನು ಎಂದು ಕೇಳಿದಳು. ಇಲ್ಲ, ಮಗು ಎಂದರೆ ನನಗೆ ಬಹಳ ಇಷ್ಟ. ಆ ಮಗು ಕೂಡ ನನ್ನ ಹಾಗೆ ಅನಾಥೆ ಅಲ್ಲವೇ, ಅದಕ್ಕೆ ಆ ಮಗುವೆಂದರೆ ನನಗೆ ಬಹಳ ಇಷ್ಟ ಎಂದರು. ಇಷ್ಟಕ್ಕೂ ಆ ಮಗು ಎಲ್ಲಿ ಎಂದು ಕೇಳಿದರು. ಆ ಮಗುವನ್ನು ಈಗ ತಾನೇ ಪೊಲೀಸರು ಅನಾಥಾಶ್ರಮಕ್ಕೆ ಬಿಟ್ಟು ಬರಲು ಹೋಗಿದ್ದಾರೆ ಎಂದರು. ತಕ್ಷಣ ಭವ್ಯ ಪೊಲೀಸರ ಬಳಿ ಹೋಗಿ ಅಲ್ಲಿದ್ದ ಅನಾಥಾಶ್ರಮಕ್ಕೆ ಹೋದಳು. ಅಲ್ಲಿ ಆ ಮಗುವನ್ನು ನಾನು ದತ್ತು ತೆಗೆದುಕೊಳ್ಳುತ್ತೇನೆ ಎಂದಳು ಭವ್ಯ. ಆ ನಂತರ ಆ ಅನಾಥಾಶ್ರಮದವರು ಎಲ್ಲ ಡಾಕ್ಯುಮೆಂಟ್ ತೆಗೆದುಕೊಂಡು ಆ ಮಗುವನ್ನು ಭವ್ಯಾಗೆ ದತ್ತು ಕೊಟ್ಟರು. ಭವ್ಯ ಆ ಮಗುವನ್ನು ತುಂಬ ಚೆನ್ನಾಗಿ ನೋಡಿಕೊಂಡಳು. ಆ ಮಗುವನ್ನು ತನ್ನ ಸ್ವಂತ ಮಗುವಿನಿಗಿಂತಲೂ ಹೆಚ್ಚಾಗಿ ನೋಡಿಕೊಂಡಳು. ಆ ಮಗುವನ್ನು ದೊಡ್ಡದಾದ ಮೇಲೆ ಸ್ಕೂಲ್ಗೆ ಜಾಯಿನ್ ಮಾಡಿದರು. ಒಂದು ದಿನ ಆ ಮಗು ಬಂದು ಕೇಳಿತು, ಅಮ್ಮ, ನನ್ನ ಅಪ್ಪ ಯಾರು ಎಂದು, ಅವರ ಹೆಸರೇನು? ಎಲ್ಲರೂ ತಮ್ಮ ತಂದೆಯ ಜೊತೆ ಸ್ಕೂಲಿಗೆ ಬರುತ್ತಾರೆ, ಆದರೆ ನನ್ನ ಅಪ್ಪ ಬರುವುದಿಲ್ಲ, ಅವರು ಎಲ್ಲಿದ್ದಾರೆ ಎಂದು ಕೇಳಿತು. ಆ ಚಿಕ್ಕ ಮಗುವಿನ ಪ್ರಶ್ನೆಗೆ ತಡವರಿಸಿದಳು ಭವ್ಯ. ಅವಳಿಗೆ ಏನು ಹೇಳಬೇಕೆಂದು ಅರ್ಥವಾಗಲಿಲ್ಲ. ಅವಳಿಗೆ ತಂದೆ ಇದ್ದಾರೆ ಎಂದರೆ ಎಲ್ಲಿದ್ದಾರೆ, ಯಾವಾಗ ಬರುತ್ತಾರೆ ಎಂದು ಕೇಳುತ್ತದೆ. ಅನಾಥೆ ಎಂದರೆ ನೋವು ಪಡುತ್ತಾಳೆ. ಇದೆಲ್ಲಕ್ಕೂ ಸಮಾಧಾನ ಹೇಳಬೇಕೆಂದರೆ ತಲೆ ಕೆಟ್ಟು ಹೋಗುತ್ತದೆ. ಅದಕ್ಕೆ ಸಿಂಪಲಾಗಿ ಒಂದು ಸುಳ್ಳು ಹೇಳಬೇಕು ಎಂದು, ನಿನ್ನ ತಂದೆ ನೀನು ಚಿಕ್ಕವಳಿರುವಾಗಲೇ ಒಂದು ಆಕ್ಸಿಡೆಂಟ್ನಲ್ಲಿ ತೀರಿಕೊಂಡರು ಎಂದಳು. ಆಗ ಆ ಮಗು ಇದನ್ನು ಅರ್ಥ ಮಾಡಿಕೊಂಡು ಇನ್ನು ಮುಂದೆ ಅಮ್ಮನಿಗೆ ತೊಂದರೆ ಕೊಡಬಾರದು ಎಂದುಕೊಂಡಿತು. ಆದರೆ ಶಾಲೆಯಲ್ಲಿ ಯಾರಾದರೂ ತಮ್ಮ ತಂದೆಯ ಜೊತೆ ಬಂದರೆ ಆ ಮಗುವಿನ ಕಣ್ಣಲ್ಲಿ ನೀರು ಬರುತ್ತಿತ್ತು. ಅದನ್ನು ನೋಡಿದ ಭವ್ಯಾಗೆ ನೋವಾಗುತ್ತಿತ್ತು. ಹೇಗಾದರೂ ಮಾಡಿ ಈ ಮಗುವಿಗೆ ತನ್ನ ತಂದೆಯ ಬಗ್ಗೆ ತಿಳಿದುಕೊಳ್ಳಬೇಕು ಎಂದುಕೊಂಡು ಆ ಮಗು ಎಲ್ಲಿ ಸಿಕ್ಕಿತು ಎಂದು ಪೊಲೀಸರ ಬಳಿ ಕೇಳಿದಳು. ಆಗ ಆ ಮನೆಯ ಅಡ್ರೆಸ್ ಕೊಟ್ಟರು. ಅಲ್ಲಿ ಹೋಗಿ ನೋಡಿದರೆ ಬಹಳ ದಿನದಿಂದ ಆ ಮನೆಯಲ್ಲಿ ಯಾರೂ ವಾಸಿಸದ ಕಾರಣ ಮನೆ ಪಾಳು ಬಿದ್ದಿತ್ತು ಹಾಗೂ ಬೀಗ ಹಾಕಲಾಗಿತ್ತು. ಭವ್ಯ ತನಗೆ ಟೈಮ್ ಸಿಕ್ಕಾಗಲೆಲ್ಲ ಅಲ್ಲಿಗೆ ಹೋಗಿ ಬರುತ್ತಿದ್ದಳು. ಯಾರಾದರೂ ಒಬ್ಬರು ಆ ಮಗುವಿಗೆ ಸಂಬಂಧಪಟ್ಟವರು ಬರುತ್ತಾರೆಂದು ನಂಬಿಕೆಯಿಂದ ಹೋಗುತ್ತಿದ್ದಳು. ಆದರೆ ಅವಳ ಆಸೆ ನಿರಾಸೆಯಾಗುತ್ತಿತ್ತು. ಆ ಮಗುವಿಗೆ ಈಗ ಹತ್ತು ವರ್ಷ. ಅಂದು ಕೂಡ ಯಾರಾದರೂ ಬರುತ್ತಾರೇನೋ ಎಂದುಕೊಂಡು ಅಲ್ಲಿಗೆ ಹೋದಳು. ಅವರು ಅಲ್ಲಿಗೆ ಹೋಗುತ್ತಲೇ ಶಾಕ್ ಆದಳು. ಮನೆಯ ಬೀಗ ತೆಗೆಯಲಾಗಿತ್ತು. ಅಲ್ಲಿ ಒಬ್ಬ ಮಹಿಳೆ ಅಳುತ್ತಿದ್ದಳು. ನನ್ನ ಮಗು ಎಲ್ಲಿ, ನನ್ನ ಮಗು ಎಲ್ಲಿ, ಯಾರಾದರೂ ನನ್ನ ಮಗುವನ್ನು ತಂದು ಕೊಡಿ ಎಂದು ಅಳುತ್ತಿದ್ದಳು. ಭವ್ಯ ಅಲ್ಲಿಗೆ ಹೋಗಿ ಕೇಳಿದರು, ಯಾಕೆ ಅಳುತ್ತಿದ್ದೀರಿ ಎಂದು. ಯಾರು ನೀವು, ಯಾರು ನಿಮ್ಮ ಮಗು ಎಂದು ಕೇಳಿದಳು.
ನನ್ನ ಹತ್ತು ತಿಂಗಳ ಹಸುಗೂಸು ಇಲ್ಲೇ ಇತ್ತು. ಆದರೆ ಅದು ಈಗ ಇಲ್ಲಿ ಇಲ್ಲ. ನನ್ನ ಮಗು ನನಗೆ ಬೇಕು ಎಂದು ತಾನು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡುತ್ತಾ ಅಳುತ್ತಿದ್ದಳು. ಆಗ ಭವ್ಯಾಗೆ ತುಂಬ ಕೋಪ ಬಂದಿತು. ಅವಳ ಕೆನ್ನೆಗೆ ಒಂದು ಬಿಟ್ಟಳು. ಅಸಲಿಗೆ ನೀನು ಹೆತ್ತ ತಾಯಿನಾ? ಹತ್ತು ತಿಂಗಳ ಹಸುಗೂಸನ್ನು ಮನೆಯಲ್ಲಿ ಬಿಟ್ಟು ಬೀಗ ಹಾಕಿ ಹೋಗಿದ್ದೀಯಾ. ಹತ್ತು ವರ್ಷಗಳ ನಂತರ ಈಗ ಬಂದು ನನ್ನ ಮಗು ಎಲ್ಲಿ ಎಂದು ಕೇಳುತ್ತಿದ್ದೀಯಾ. ಅಷ್ಟು ಚಿಕ್ಕ ಮಗು ತಾಯಿಯಿಲ್ಲದೆ ಹೇಗೆ ಬದುಕುತ್ತದೆ? ಅದು ಬದುಕಿದೆಯಾ ಎಂದು ನೋಡಲು ಬಂದಿದೆ ನೀನು. ಅದನ್ನು ಸಾಯಲಿ ಎಂದು ಇಲ್ಲಿ ಬಿಟ್ಟು ಹೋದೆ. ನೀನು ಈಗ ಬಂದು ನನ್ನ ಮಗು ಎಲ್ಲಿ, ಮಗು ಬೇಕು ಎಂದು ಬಂದಿರುವೆ. ನಿನ್ನಂಥವರನ್ನು ಕ್ಷಮಿಸಬಾರದು. ಹೌದು, ನಾನು ತುಂಬ ದೊಡ್ಡ ತಪ್ಪು ಮಾಡಿದ್ದೇನೆ. ಅದು ಗೊತ್ತಾಗುವುದಕ್ಕೆ ನನಗೆ ಹತ್ತು ವರ್ಷ ಬೇಕಾಯಿತು. ನಾನು ಮಾಡಿದ ಈ ತಪ್ಪಿಗೆ ನನ್ನನ್ನು ಯಾರೂ ಕೂಡ ಕ್ಷಮಿಸುವುದಿಲ್ಲ. ಆದರೆ ಆ ದೇವರು ಕೂಡ ನನ್ನನ್ನು ಕ್ಷಮಿಸುವುದಿಲ್ಲ. ನನಗೆ ನನ್ನ ಮಗು ಬೇಕು ಎಂದು ವಿಪರೀತವಾಗಿ ಅಳುತ್ತಿದ್ದಳು. ಅಸಲಿಗೆ ಯಾತಕ್ಕಾಗಿ ನೀನು ಅಂಥ ಸಣ್ಣ ಮಗುವನ್ನು ಬಿಟ್ಟು ಹೋದೆ? ಅಂಥ ಅವಸರ ಏನಿತ್ತು ನಿನಗೆ ಎಂದು ಕೇಳಿದಳು ಭವ್ಯ. ಆಗ ಆ ಮಹಿಳೆ ಹೇಳಿದಳು, ನನಗೆ ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ಹೊಟ್ಟೆಗಾಗಿ ನಾನು ಸಣ್ಣ ಪುಟ್ಟ ಕೆಲಸ ಮಾಡುತ್ತಿದ್ದೆ. ಮಗು ಹುಟ್ಟಿದ ಮೇಲೆ ನನಗೆ ಅದಕ್ಕೆ ಹೊಟ್ಟೆ ತುಂಬಿಸಲು ನನಗೆ ಆಗುತ್ತಿರಲಿಲ್ಲ. ಅದಕ್ಕಾಗಿ ನಾನು ಮಗುವನ್ನು ಬಿಟ್ಟು ಬೇರೆ ಊರಿಗೆ ಹೋಗಬೇಕಾಯಿತು. ಅದೇ ನಾನು ಮಾಡಿದ ಅತಿ ದೊಡ್ಡ ತಪ್ಪು ಎಂದು ಅಳುತ್ತಿದ್ದಳು. ಆ ಮಾತನ್ನು ಕೇಳಿದ ಭವ್ಯಾಗೆ ಮತ್ತಷ್ಟು ಕೋಪ ಬಂದಿತು. ನಿನಗೆ ಊಟವಿಲ್ಲ ಎಂದರೆ ಬೇರೆಯವರ ಮನೆಯಲ್ಲಿ ಕೆಲಸ ಮಾಡಿ ಮಗುವನ್ನು ನೋಡಿಕೊಳ್ಳಬೇಕಿತ್ತು. ಆದರೆ ನೀನು ಹಾಗೆ ಮಾಡಲಿಲ್ಲ. ಕನಿಷ್ಠ ನೀನು ಭಿಕ್ಷೆ ಬೇಡಿಯಾದರೂ ನಿನ್ನ ಮಗುವನ್ನು ನೀನು ಸಾಕಬೇಕಿತ್ತು. ಆದರೆ ನೀನು ಅದು ಕೂಡ ಮಾಡಲಿಲ್ಲ. ಆ ಮಗುವನ್ನು ಸತ್ತರೆ ಸಾಯಲಿ ಎಂದು ಬಿಟ್ಟು ಹೋದೆ. ನಿಜವಾಗಲೂ ನಿನ್ನನ್ನು ಕ್ಷಮಿಸಲೇಬಾರದು ಎಂದಳು ಭವ್ಯ. ಹೌದು, ನಾನು ಮಾಡಿದ್ದು ಕ್ಷಮಿಸಲಾರದಷ್ಟು ದೊಡ್ಡ ತಪ್ಪು. ಆದರೆ ನನ್ನ ತಪ್ಪನ್ನು ನಾನು ಅರಿತುಕೊಂಡಿದ್ದೇನೆ. ಆದರೆ ನನ್ನ ತಪ್ಪು ಅರಿವಾಗಿದೆ. ಆದರೆ ಮಗುವೇ ಇಲ್ಲ ಎಂದು ಜೋರಾಗಿ ಅಳುತ್ತಿದ್ದಳು. ಅವಳ ಅಳುವಿಗೆ ಭವ್ಯ ಒಂದು ಕ್ಷಣ ಕರಗಿದಳು. ಸರಿ, ಆ ಮಗುವಿಗೆ ಏನೂ ಆಗಿಲ್ಲ. ದೇವರ ದಯೆಯಿಂದ ಯಾರೋ ಒಬ್ಬ ವ್ಯಕ್ತಿ ಬಂದು ನಿನ್ನ ಮಗುವಿನ ಅಳು ಗಮನಿಸಿ ಪೊಲೀಸರಿಗೆ ವಿಷಯ ತಿಳಿಸಿದ. ನಂತರ ನಾನು ಆ ಮಗುವನ್ನು ಸಾಕುತ್ತಿದ್ದೇನೆ. ಆದರೆ ಒಂದು ವಿಷಯ ನಾನು ನಿನಗೆ ಮೊದಲೇ ಹೇಳುತ್ತಿದ್ದೇನೆ. ಆ ಮಗುವನ್ನು ನಿನಗೆ ಹಿಂತಿರುಗಿ ಕೊಡುವ ಮಾತೇ ಇಲ್ಲ. ಆ ಮಗುವನ್ನು ನಿನಗೆ ತೋರಿಸಲು ಕೂಡ ನಾನು ಒಪ್ಪಿಕೊಳ್ಳುವುದಿಲ್ಲ. ಆ ಮಗುವಿನ ಮೇಲೆ ನಿನ್ನ ನೆರಳು ಕೂಡ ಬೀಳಬಾರದು ಎಂದಳು ಭವ್ಯ. ತುಂಬ ಅಳುತ್ತಿದ್ದ ಅವಳು ಈ ಮಾತನ್ನು ಕೇಳಿ ಸ್ವಲ್ಪ ಸಮಾಧಾನಗೊಂಡಳು. ನನ್ನ ಮಗು ಅಂದರೆ ಬದುಕಿದೆ ಎಂದಳು. ನಾನು ಇಲ್ಲಿಗೆ ಬರಲು ಕಾರಣವೇನೆಂದರೆ ಆ ಮಗು ನನ್ನನ್ನು ಒಂದು ಪ್ರಶ್ನೆ ಕೇಳಿದೆ. ಅದಕ್ಕೆ ಆ ಪ್ರಶ್ನೆಗೆ ಒಂದು ಸಮಾಧಾನ ಹೇಳಲು ಇಲ್ಲಿಗೆ ಬರುತ್ತಿದ್ದೇನೆ ಎಂದಳು ಭವ್ಯ.
ಈಗ ಆ ಪ್ರಶ್ನೆಗೆ ಉತ್ತರವನ್ನು ನಾನು ನಿನ್ನಿಂದ ತಿಳಿದುಕೊಳ್ಳಲು ಬಂದಿದ್ದೇನೆ ಎಂದಳು ಭವ್ಯ. ಆಗ ಮಹಿಳೆ ತುಂಬ ಕುತೂಹಲದಿಂದ ಕೇಳಿದಳು, ಏನದು? ನನ್ನ ಮಗು ಕೇಳಿದ ಪ್ರಶ್ನೆ ಆದರೂ ಏನು ಎಂದು ಕೇಳಿದಳು. ನನ್ನ ಮಗಳು ಕೇಳುತ್ತಿದ್ದಾಳೆ ಅಪ್ಪ ಯಾರು ಎಂದು. ಅದಕ್ಕೆ ಉತ್ತರವನ್ನು ಈಗ ನೀನು ಹೇಳು ಎಂದಳು ಭವ್ಯ. ಆ ಪ್ರಶ್ನೆಗೆ ಉತ್ತರ ನನ್ನ ಬಳಿ ಇಲ್ಲ ಎಂದಳು ಆ ಮಹಿಳೆ. ಸರಿ, ಹಾಗಾದರೆ ನನ್ನ ಮಗುವಿಗೆ ತಿಳಿಸಿದ ಸುಳ್ಳನ್ನೇ ನಾನು ಜೀವನ ಪೂರ್ತಿ ಹೇಳುತ್ತೇನೆ, ಅವಳ ತಂದೆ ಸತ್ತು ಹೋಗಿದ್ದಾರೆ ಎಂದು. ಆ ಮಹಿಳೆ ತನ್ನ ಮಗು ಬದುಕಿದ್ದಾಳೆ ಎಂದು ಸಂತೋಷಪಟ್ಟಳು. ತನ್ನ ನೆರಳು ಕೂಡ ಆ ಮಗುವಿನ ಮೇಲೆ ಬೀಳಬಾರದು ಎಂಬ ಭವ್ಯ ಮಾತನ್ನು ಆ ಮಹಿಳೆ ಗೌರವಿಸಿದಳು. ನಾನು ಮಾಡಿದ ಕೆಲಸಕ್ಕೆ ನನ್ನ ಮಗಳು ಯಾವಾಗಲೋ ಸಾಯಬೇಕಿತ್ತು. ಆದರೆ ಅವಳ ಅದೃಷ್ಟ ಚೆನ್ನಾಗಿತ್ತು. ದೇವರ ದಯೆಯಿಂದ ಮಗು ಬದುಕಿದ್ದಾಳೆ. ಇವರ ಬಳಿ ಒಳ್ಳೆಯ ಜೀವನವನ್ನು ಪಡೆಯುತ್ತಿದೆ. ಇಂತಹ ಪರಿಸ್ಥಿತಿಯಲ್ಲಿ ನಾನು ನನ್ನ ಮಗುವಿಗೆ ಸತ್ಯವನ್ನು ಹೇಳಿ ಅದನ್ನು ನರಕಕ್ಕೆ ತಳ್ಳಲು ಇಷ್ಟಪಡುವುದಿಲ್ಲ. ಕನಿಷ್ಠ ದೂರದಿಂದ ನನ್ನ ಮಗುವನ್ನು ಒಂದು ಸಾರಿ ನೋಡುತ್ತೇನೆ ಎಂದು ಬೇಡಿಕೊಂಡಳು ಭವ್ಯಾಳನ್ನು. ಭವ್ಯಾಳಿಗೂ ಮನಸ್ಸು ಕರಗಿತು. ನೋಡಲು ಅನುಮತಿ ನೀಡಿದಳು. ಆ ಮಗುವನ್ನು ನೋಡಿ ಆ ತಾಯಿ ತುಂಬ ಸಂತೋಷಪಟ್ಟಳು. ನೋಡಿದೆ ಅಲ್ವಾ, ಇನ್ನು ಮುಂದೆ ನಿನ್ನ ನೆರಳು ಕೂಡ ನನ್ನ ಮಗಳ ಮೇಲೆ ಬೀಳಬಾರದು. ದಯವಿಟ್ಟು ಇಲ್ಲಿಂದ ಹೊರಟು ಹೋಗು ಎಂದು ಹೇಳಿದಳು ಭವ್ಯ. ಆಗ ಆ ಮಹಿಳೆ ಭವ್ಯಾಳಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಟು ಹೋದಳು. ಭವ್ಯ ಆ ಮಗುವನ್ನು ಚೆನ್ನಾಗಿ ನೋಡಿಕೊಂಡಳು. ಈಗ ಆ ಮಗು ದೊಡ್ಡವಳಾಗಿ ಚೆನ್ನಾಗಿ ಓದಿ ಕೆಲಸವನ್ನು ಕೂಡ ಮಾಡುತ್ತಿದ್ದಾಳೆ. ಭವ್ಯ ತನ್ನ ಜೀವನದಲ್ಲಿ ಮದುವೆಯಾಗಲೇ ಇಲ್ಲ. ಮಗಳಿಗಾಗಿ ತನ್ನ ಜೀವನವನ್ನು ಮುಡಿಪಾಗಿಟ್ಟಿದ್ದಳು. ಈಗ ಆ ಮಗಳಿಗೆ ಮದುವೆ ಮಾಡಬೇಕೆಂದು ನಿರ್ಧರಿಸಿದಳು. ಭವ್ಯಳ ಮಗಳು ತುಂಬ ಸುಂದರವಾಗಿದ್ದಳು. ಹುಡುಗಿಯನ್ನು ನೋಡಿ ಮದುವೆಯಾಗುತ್ತೇನೆ ಎನ್ನುತ್ತಿದ್ದರು. ಆದರೆ ಅವಳ ಜೊತೆ ಮಾತನಾಡಿದ ಮೇಲೆ ಬೇಡ ಎನ್ನುತ್ತಿದ್ದರು. ಅದಕ್ಕೆ ಕಾರಣವೇನೆಂದು ಭವ್ಯ ತನ್ನ ಮಗಳನ್ನು ಕೇಳಿದಳು. ಆಗ ಆ ಹುಡುಗಿ ಹೇಳಿದಳು, ಅಮ್ಮ, ನಾನು ಮದುವೆಯಾಗಿ ಹೋದರೆ ನೀನು ಒಂಟಿಯಾಗುತ್ತೀಯ, ಅದು ನನಗೆ ಇಷ್ಟವಿಲ್ಲ. ಆದ್ದರಿಂದ ನನ್ನ ಮದುವೆಯಾದ ಮೇಲೆ ನೀನು ನನ್ನ ಜೊತೆ ಇರಬೇಕು. ಈ ಕಂಡೀಷನ್ಗೆ ಯಾರು ಒಪ್ಪುತ್ತಾರೆ ನಾನು ಅವರನ್ನು ಮದುವೆಯಾಗುತ್ತೇನೆ, ಇಲ್ಲದಿದ್ದರೆ ಇಲ್ಲ ಎಂದು ಹೇಳಿದಳು. ಆ ಮಾತನ್ನು ಕೇಳಿದ ಭವ್ಯ ತುಂಬ ಕಂಗಾಲಾದರು. ಇದೇನಿದು, ಇಂತಹ ಕಂಡೀಷನ್ಗೆ ಯಾರು ಒಪ್ಪಿಕೊಳ್ಳುತ್ತಾರೆ? ಮದುವೆಯಾದ ಮೇಲೆ ನೀನು ಒಬ್ಬಳೇ ಅತ್ತೆ ಮನೆಗೆ ಹೋಗಬೇಕು. ನಾನು ನಿನ್ನ ಜೊತೆ ಬರುವುದಿಲ್ಲ. ಇಂತಹ ಆಲೋಚನೆಗಳನ್ನು ಬಿಟ್ಟು ಬಿಡು ಎಂದರು. ಆದರೆ ಆ ಹುಡುಗಿ ಅವರ ಮಾತನ್ನು ಕೇಳಲಿಲ್ಲ. ಏಕೆಂದರೆ ತನ್ನ ತಾಯಿ ಎಂದರೆ ಅವಳಿಗೆ ತುಂಬ ಇಷ್ಟ. ತನ್ನ ಮದುವೆಯಾಗದಿದ್ದರೂ ಪರವಾಗಿಲ್ಲ, ನಾನು ನನ್ನ ತಾಯಿಯ ಜೊತೆಯೇ ಇರುತ್ತೇನೆ ಎಂದು ಗಟ್ಟಿ ನಿರ್ಧಾರವನ್ನು ಮಾಡಿದಳು ಆ ಹುಡುಗಿ. ಕೊನೆಗೆ ಒಂದು ಸಂಬಂಧ ಬಂದಿತು. ಅವನು ಒಬ್ಬ ಡಾಕ್ಟರ್. ಆ ಹುಡುಗಿ ಹೇಳಿದ ಕಂಡೀಷನ್ಗೆ ಆ ಹುಡುಗ ಒಪ್ಪಿಕೊಂಡನು. ಅವನು ತನ್ನ ತಂದೆ ತಾಯಿಗೂ ಕೂಡ ಒಪ್ಪಿಸಿದನು. ಹೀಗೆ ಅವರ ಮದುವೆಯಾಯಿತು. ಆ ಹುಡುಗಿ ತನ್ನ ತಾಯಿಯನ್ನು ತನ್ನ ಜೊತೆ ಕರೆದುಕೊಂಡು ಹೋದಳು. ಭವ್ಯಾಳನ್ನು ತುಂಬ ಚೆನ್ನಾಗಿ ನೋಡಿಕೊಂಡಳು.
ಈ ಘಟನೆ ಮಹಾರಾಷ್ಟ್ರದ ನೋಯಿಡಾ ಜಿಲ್ಲೆಯಲ್ಲಿ ನಡೆದ ಒಂದು ನಿಜವಾದ ಕಥೆಯಾಗಿದೆ. ಸ್ನೇಹಿತರೆ, ಈ ಕತೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.